ಜೈ ಕರ್ನಾಟಕ ಅಟೋ ನಿಲ್ದಾಣದಲ್ಲಿ ಕನ್ನಡ ರಾಜ್ಯೋತ್ಸವ ಅಚರಣೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಬಸ್ ನಿಲ್ದಾಣ ಪಕ್ಕ ಇರುವ ಜೈ ಕರ್ನಾಟಕ ಅಟೋ ನಿಲ್ದಾಣದಲ್ಲಿ 69ನೇ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ಮೊದಲಿಗೆ ಭುವನೇಶ್ವರಿ ತಾಯಿಗೆ ಪೂಜೆ ಸಲ್ಲಿಸಿ ಕನ್ನಡದ ಧ್ವಜ ಹಾರಿಸುವ ಮೂಲಕ ಚಾಲನೆ ನೀಡಲಾಯಿತು. ಈ ವೇಳೆ ಮಾತನಾಡಿದ ಆಟೋ ಜಗದೀಶ್ ಅವರು, ಕನ್ನಡ ರಾಜ್ಯೋತ್ಸವ ಕೇವಲ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತವಾಗಬಾರದು. ಪ್ರತಿದಿನ ಕನ್ನಡ ಭಾಷೆಯನ್ನ ಅಳವಡಿಸಿಕೊಂಡು ಪ್ರತಿ ಮನೆಗಳಲ್ಲಿ ಕನ್ನಡ ಮಾತೃಭಾಷೆಯಾಗಿ ಅಳವಡಿಸಿಕೊಳ್ಳಿ ಎಂದರು. ಇದೇ ಸಂದರ್ಭದಲ್ಲಿ ಜನಪರ ವೇದಿಕೆಯ ಯುವ ಅಧ್ಯಕ್ಷರಾದ ಸುಬ್ರಹ್ಮಣಿ ಮಾತನಾಡಿ, ಪಟ್ಟಣದ ವೆಂಕಟೇಶ್ವರ ಕಲ್ಯಾಣ ಮಂಟಪದಿಂದ ಬಸ್ ನಿಲ್ದಾಣದವರೆಗೂ ರಸ್ತೆ ಹದಗೆಟ್ಟಿದ್ದು, ಗುಂಡಿಗಳೇ ತುಂಬಿದ್ದ ಹಾಗೂ ಪಟ್ಟಣದಲ್ಲಿ ಇತ್ತೀಚೆಗೆ ಕಳ್ಳತನಗಳು ಹೆಚ್ಚಾಗಿದ್ದು ಸಿಸಿ ಕ್ಯಾಮೆರಾಗಳನ್ನು ಅಳವಡಿಸಿಕೊಳ್ಳಬೇಕು ಎಂದು ಮನವಿ ಮಾಡಿದರು. ಈ ಸಂಬಂಧಿಸಿದ ಪುರಸಭಾ ಅಧ್ಯಕ್ಷ ಭಾಸ್ಕರ್ ಅವರು ಮಾತನಾಡಿ, 2 ದಿನಗಳಲ್ಲಿ ಸಭೆ ಕರೆದು ಸಮಸ್ಯೆಗಳನ್ನು ಬಗೆಹರಿಸುತ್ತೇವೆ ಎಂದರು. ಈ ಸಮಯದಲ್ಲಿ ಹಿರಿಯ ಮುಖಂಡರಿಗೆ ಸನ್ಮಾನವನ್ನ ಮಾಡಲಾಯಿತು. ಸಾದಿಕ್, ಕೆಕೆ ಮಂಜುನಾಥ್, ರಿಜ್ವಾನ್ ಖಾನ್, ಜಮೀರ್, ಅಸ್ಲಾಂ, ಸೀನಾ, ನರಸಿಂಹಪ್ಪ, ಸುಹೇಲ್ ಹಾಗೂ ಇತರ ಆಟೋ ಚಾಲಕರು ಹಾಜರಿದ್ದರು. Venkatesh, NKS TV4 news, Kolar.
November 1 ಬಂತು ಅಂತ ಹೇಳಿದ್ರೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋಕ್ಕೆ ಮುಂಚೂಣಿಯಲ್ಲಿ ಎಲ್ಲ ಚಾಲಕರು ಕೂಡ ಒಮ್ಮತವಾಗಿ ಮುಂದಾಗ್ತಾ ಇದ್ದಾರೆ. ಆದರೆ ಯಾರೂ ಕೂಡ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ರೆ ಯಾರೂ ಕೂಡ ಹಿಂದೆ ಹೋಗೋದಿಲ್ಲ. ನಮ್ಮ ಚಾಲಕರು ಎಲ್ಲರೂ ಕೂಡ ಆ ಸ್ಟ್ಯಾಂಡ್ಗಳಲ್ಲಿರ್ತಕ್ಕಂಥವ್ರು ಎಲ್ಲರೂ ಕೂಡ ಒಮ್ಮತವಾಗಿ ಅವ್ರದ್ದೇ ಜೋಬಿಂದ ದುಡ್ಡನ್ನು ಹಾಕ್ಕೊಂಡು ಇಂಥ ಒಂದು ಕಾರ್ಯಕ್ರಮಗಳನ್ನು ಮಾಡ್ತಾ ಇರೋದು ಇದು ಬಹಳ ಹೆಮ್ಮೆಯ ವಿಚಾರ. ಎಲ್ಲ ಚಾಲಕರಿಗೂ ಕೂಡ ನಾನು ಮತ್ತೊಮ್ಮೆ ಮಗದೊಮ್ಮೆ ನಾನು ಅಭಿನಂದನೆಗಳನ್ನ ಸಲ್ಲಿಸೋಕೆ ಇಚ್ಛೆಪಡ್ತೇನೆ. ಬಂಧುಗಳೇ, ಏನು ನವೆಂಬರ್ 1 ಅಂತೇಳಿ ಬಂದರೆ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನು ಪಟ್ಟಣದಲ್ಲಿ ಆಚರಣೆ ಮಾಡೋದ್ರಲ್ಲಿ ಮುಂಚೂಣಿಯಲ್ಲಿ ಆಟೋ ಚಾಲಕರು ಇರ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಎಲ್ಲ ಚಾಲಕರ ಶ್ರಮ ಬಹಳಷ್ಟು ಇರ್ತದೆ. ಅದು ನಾವು ಇನ್ನೂ ಒಂದು ಚಾಲಕರಿಗೆ ಒಂದು ಕಿವಿಮಾತು ಹೇಳ್ತೀನಿ. ನಾವು ನವೆಂಬರ್ 1 ಬಂದು 30 ಮುಗಿಯೋವರೆಗೂ ಮಾತ್ರ ಕನ್ನಡವನ್ನು ನಾವು ಅಳವಡಿಸ್ಕೋಬಾರ್ದು. ಪ್ರತಿನಿತ್ಯ ನಮ್ಮ ಆಡು ಭಾಷೆಯಲ್ಲಿ ನಾವು ಕನ್ನಡವನ್ನು ಮಾತನಾಡುವುದ್ರ ಮುಖಾಂತರ ನಮ್ಮ ಮನೆಗಳಲ್ಲಿ ನಮ್ಮ ಮಕ್ಕಳಿಗೆ ಕನ್ನಡದ ಬಗ್ಗೆ ಒಂದು ಕಂಪನ್ನು ಮೂಡಿಸಿ ಕನ್ನಡದ ಬಗ್ಗೆ ಅಭಿಮಾನವನ್ನು ಬೆಳೆಸುವಂಥ ಕೆಲಸವನ್ನು ನಾವು ಮನೆಗಳಲ್ಲಿ ಕೂಡ ಮಾಡಬೇಕಾಗ್ತದೆ. ನಮ್ಮ ಭಾಷೆ ಯಾವುದೇ ಇರಲಿ, ಆದರೆ ಕನ್ನಡವನ್ನು ನಾವು ಹೆಚ್ಚಾಗಿ ಮಾತನಾಡೋದ್ರ ಮುಖಾಂತರ ಅದಕ್ಕೆ ಗೌರವವನ್ನು ಸಲ್ಲಿಸುವಂಥ ಒಂದು ಕೆಲಸವನ್ನು ನಾವೆಲ್ಲರೂ ಕೂಡ ಮಾಡಿದಾಗ ಇಂತಹ ಒಂದು ರಾಜ್ಯೋತ್ಸವಗಳು ಆಚರಣೆ ಮಾಡೋದ್ರಲ್ಲಿ ಅರ್ಥಪೂರ್ಣವಾಗಿರ್ತದೆ ಅಂತೇಳಿ ನನ್ನ ಒಂದು ಅನಿಸಿಕೆಯನ್ನು ಎಲ್ಲ ಗೌರವಾನ್ವಿತರ ಮುಂದೆ ನಾನು ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಏನೀಗ ಹೇಳ್ದಂಗೆ ನಮ್ಮ ಮಣಿಯವರು ಮತ್ತು ಅಧ್ಯಕ್ಷರಿಗೆ ನಾನು ಮನವಿಯನ್ನು ಮಾಡ್ತಾ ಇದ್ದೇನೆ. ಹೊಸದಾಗಿ ಅಧ್ಯಕ್ಷರಾಗಿದ್ದಾರೆ ಮತ್ತು ಉಪಾಧ್ಯಕ್ಷರಿದ್ದಾರೆ, ಸದಸ್ಯರು ಕೂಡ ಇದ್ದಾರೆ. ನನ್ನದು ಒಂದು ಮನವಿ, ಏನು ಈ ಪಟ್ಟಣದಾದ್ಯಂತ ಗುಂಡಿಗಳು ಬಿದ್ದು ಆ ಗಾಡಿಗಳಿಗಾಗ್ಬೋದು, ಆಟೋಗಳಿಗಾಗ್ಬೋದು, ಕಾರುಗಳಿಗಾಗ್ಬೋದು ಭಾಳ ತೊಂದರೆ ಆಗ್ತಾ ಇದೆ. ಮತ್ತು ಇವಾಗ ಅಪಘಾತಗಳು ಆಗುವಂಥ ಒಂದು ಸಮಸ್ಯೆಗಳು ಕೂಡ ಹೆಚ್ಚಾಗ್ತಾ ಇದೆ. ಆದಷ್ಟು ಬೇಗ ತಾವುಗಳು ಈ ಒಂದು ಗುಂಡಿಗಳನ್ನು ಮುಚ್ಚಿ ಜನರಿಗೆ ಸುಗಮವಾದಂಥ ಒಂದು ಸಂಚಾರಕ್ಕೆ ಅನುವು ಮಾಡಿಕೊಡೋದ್ರಲ್ಲಿ ತಾವೆಲ್ಲರೂ ಕೂಡ ಶ್ರಮ ವಹಿಸಬೇಕು ಅಂತೇಳಿ ತಮ್ಮಲ್ಲಿ ನಾನು ಈ ಎಲ್ಲ ಚಾಲಕರ ಮುಖಾಂತರ ನಾನು ಮನವಿ ಮಾಡ್ತೇನೆ. ಮತ್ತು ಏನಿಗೆ ನಮ್ಮ ಗಾಡಿಗಳು ಆಟೋಗಳಿದಾವೋ ಈ ಒಂದು ಆಟೋಗಳಿಗೆ ಆ ಗುಂಡಿಗಳಲ್ಲಿ ಉರುಳಿಸಿದ್ರೆ ಮತ್ತು ಅದರ ಬೇರಿಂಗ್ಗಳಾಗ್ಬೋದು, ಅದರ ಒಂದು ಸ್ಪೇರ್ ಪಾರ್ಟ್ಸು ಕೆಟ್ಟು ಆ ಒಂದು ಗಾಡಿಗಳಿಗೆ ಸಾವಿರಾಂತರ ರೂಪಾಯಿ ಖರ್ಚಾಗ್ತಾ ಇದೆ. ಇದನ್ನು ದಯವಿಟ್ಟು ತಾವುಗಳು ತಪ್ಪಿಸ್ಬೇಕು. ಮತ್ತೊಮ್ಮೆ ಮಗದೊಮ್ಮೆ ನಾನು ಎಲ್ಲ ಚಾಲಕರ ಮುಖಾಂತರ ತಮ್ಮಗಳು ಮನವಿ ಮಾಡ್ತಾ ಇದ್ದೇನೆ.
ಆಗಬೇಕು, ನೀವು ಇನ್ನೂ ಚೆನ್ನಾಗಿ ಆಗಬೇಕು ಅಂತ ಹೇಳ್ತಾ ಈ ಫಂಕ್ಷನ್ ಇನ್ನೂ ನೆಕ್ಸ್ಟ್ ವರ್ಷಕ್ಕೆ ಇನ್ನೂ ಗ್ರ್ಯಾಂಡಾಗಿ ಮಾಡಬೇಕು. ನಿಮ್ಮ ದೇವ್ರಿಗೆ ಆಗಲೇ ಹೇಳಿದ್ವಿ, ಎಲ್ಲ ನಾವೇ ಸ್ವಂತ ಚಂದ ಹಾಕ್ಕೊಂಡು ಮಾಡಿದ್ವಿ ಅಂತ. ನಿಮಗೆ ದೇವ್ರು ಇನ್ನೂ ಚಂದ ಹಾಕ್ಕೊಂಡು ಇನ್ನೂ ಗ್ರ್ಯಾಂಡಾಗಿ ಮಾಡುವಂಥ ಶಕ್ತಿ ಎಲ್ಲ ಕೊಡಬೇಕು ಅಂತ ಹೇಳಿ ನಾನು ಬಯಸ್ತಾ, ಅಣ್ಣ ಹೇಳ್ದಂಗೆ ರಸ್ತೆದು ಮತ್ತು ಗುಂಡಿಗಳದ್ದು ತೊಂದರೆ ಇದೆ, ಆಟೋ ನಮ್ಮದು ಬೇರಿಂಗ್ಗಳು ಹೋಗ್ತಾ ಇದೆ, ಇನ್ನೊಂದು ಮತ್ತೊಂದು ಆಗ್ತಾ ಇದೆ ಅಂತ ಹೇಳ್ತಾ ಇದ್ರು. ಆ್ಯಕ್ಚುಲಿ ಪಾಟ್ ಹೋಲ್ಸ್ ಮುಚ್ಚಬೇಕು ಅಂತ ನಾನು ಮೊನ್ನೆನೇ ಹೇಳಿದ್ದೆ ಲಾಸ್ಟ್ ಮೀಟಿಂಗಲ್ಲಿ. ಅದ್ಯಾವುದೋ ಟೆಂಡರ್ ಆಗಿದೆ, ಯಾರೋ ಕಾಂಟ್ರಾಕ್ಟ್ ಮಾಡಿದ್ರು ಅಂತ ಹೇಳಿದ್ರು. ಅದು ಎಲ್ಲಾಗಿದೆ ಏನಾಗಿದೆ ಅನ್ನೋದ್ರ ಬಗ್ಗೆ ತನಿಖೆ ಮಾಡಿ, ಇನ್ನೂ ಪೆಂಡಿಂಗ್ಸ್ ಜಾಸ್ತಿ ಇದೆ, ಅವ್ರ ಕೈಯಲ್ಲಿ ಮಾಡಿಸ್ಕೊಡಿ ಅಂತ ಹೇಳಿದ್ರು. ಈಗ ನೀವು ಹೇಳಿದ್ದನ್ನೇ ಮತ್ತೆ ಪ್ರಸ್ತಾಪ ಮಾಡ್ತಾ ಇದ್ದೀನಿ. ಇವತ್ತು ನಾಳೆ ಒಳಗೆ ಅವ್ರ ಮೀಟಿಂಗ್ ಕರೆದು ಇದ್ರ ಬಗ್ಗೆ ಏನಾಗಿದೆ ಏನಾಗಬೇಕಾಗಿದೆ ಎರಡನ್ನೂ ತಿಳ್ಕೊಂಡು ನಿಮ್ಮ ಮುಂದೆನೇ ಒಂದು ಮೀಟಿಂಗ್ ಕರೆದು ಎಲ್ಲರಿಗೂ ಹೇಳ್ತೀನಿ. ಮತ್ತು CC cameras ನಿಮ್ದು ಎಷ್ಟು ಇದೆಯೋ ನನಗೂ ಅಷ್ಟೇ ಅವಗಾಹನೆ ಇದೆ. ನಮ್ಮ ಊರಲ್ಲಿ ಎಲ್ಲ ಕಸ ಎಲ್ಲ ಎತ್ಕೊಂಡು ಬ್ಲ್ಯಾಕ್ ಸ್ಪಾಟ್ಸಲ್ಲಿ ಹಾಕೋದು ಅದೇ ಒಂದು ಕೆಟ್ಟದಾಗ್ತದೆ. ಡೈಲಿ ನಾವು ಎಷ್ಟು ಕ್ಲೀನ್ ಮಾಡಿದ್ರೇನು ಈ
ಜೀವನಕ್ಕೆ ಅನುಕೂಲ ಆಗೋದು. ಅಂಥವ್ರನ್ನ ನೀವು ಒಬ್ಬ ಸ್ನೇಹಿತ ರೀತಿಯಲ್ಲಿ ಅವ್ರು ನಡ್ಕೊಳ್ತಾ ಇದ್ರಿಂದ ಯಾವುದೇ ಗಲಾಟೆಗೆ ಆಸ್ಪದ ಕೊಡದೆ ನೀವು ಆಟೋಗಳನ್ನ ಚೆನ್ನಾಗಿ ಓಡಿಸ್ತಾ ಇದ್ರೆ ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ಬೇಕು. ಮತ್ತೆ ವರ್ಷ ವರ್ಷನೂ ನಾವು ಯಾವುದೇ ಕಾರಣಕ್ಕೂ ಕನ್ನಡ ರಾಜ್ಯೋತ್ಸವ ಬಿಡಲೇಬಾರ್ದು, ಮಾಡ್ಕೊಂಡು ಹೋಗ್ತಾ ಇರಬೇಕು. ಯಾಕಂದ್ರೆ ಜಗ್ಗು ಫಸ್ಟ್ ಇದು ಸ್ಟಾರ್ಟ್ ಮಾಡಿದ್ದು, ಇದನ್ನ ಹಂಗೆ ಉಳಿಸ್ಕೊಂಡು ಹೋಗ್ಬೇಕಂತ ಹೇಳ್ತಾ ಇಲ್ಲಿ ಕರೆಸಿ ನಾಲ್ಕು ಮಾತುಗಳಾಡೋಕ್ಕೆ ಅವಕಾಶ ಕೊಟ್ಟರೆ. ಜೈ ಹಿಂದ್, ಜೈ ಕರ್ನಾಟಕ.
ಕನ್ನಡ ರಾಜ್ಯೋತ್ಸವ ನಾವು ಪ್ರತಿ ವರ್ಷ ನವೆಂಬರಲ್ಲಿ ಆಚರಣೆ ಮಾಡ್ತೀವಿ. ಅದಲ್ಲದೆ ನಾವು ಎಲ್ಲ ಕನ್ನಡವನ್ನು ಹಚ್ಚಿಕೊಂಡು ಕನ್ನಡದ ಒಂದು ಗಾದೆಗಳನ್ನು ಆಟೋ ಮೇಲೆ ಹಾಕ್ಕೊಂಡು ಕನ್ನಡವನ್ನು ಒಂದಷ್ಟು ನಾಡಿಗೆ ಪರಿಚಯ ಮಾಡುವಂಥ ಯಾರಾದರೂ ಇದ್ದಾರೆ ಅಂದರೆ ಅದು ಆಟೋ ಚಾಲಕರು ಮಾತ್ರ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ನಾನು ಪುರಸಭೆ ಅಧ್ಯಕ್ಷರಲ್ಲಿ ಒಂದು ಮನವಿ ಮಾಡ್ಕೊತೀನಿ. ಈ ಸರ್ಕಲ್ ಒಳ್ಳೆಯ ವೃತ್ತಗಳಲ್ಲಿ CC camera ಅಳವಡಿಕೆ ಮಾಡಬೇಕು ಅಂತ ಒಂದು ಮನವಿ ಬಂದಿತ್ತು. ಅದು ಇದರಲ್ಲಿ ಆಗಿರ್ಬೇಕು ಮೋಸ್ಟ್ಲಿ. ದಯವಿಟ್ಟು ಅದನ್ನು ಬೇಗ ಹಾಕ್ಸ್ಬೇಕು. ಯಾಕಂದರೆ ಕಳ್ಳತನಗಳು ನಾವು ನೋಡ್ತಾನೆ ಇದೀವಿ, ಕಳ್ಳತನಗಳು ಒಂದ್ರ ಮೇಲೆ ಒಂದು ನಡೀತಾನೆ ಇದೆ. ಅದು ಒಂದು ಸ್ವಲ್ಪ ಬೇಗ ಮಾಡಬೇಕು. ಮತ್ತು ಈ ರಸ್ತೆ ಆಗಬೇಕು. ಈ MG ರಸ್ತೆ ಆ ಕಡೆ ಈ ವೆಂಕಟೇಶ್ವರ ಟಾಕೀಸಿಂದ ಈ ಕಡೆ ಇಂದಿರಾ ಸರ್ಕಲ್ವರೆಗೂ ಅದು ಚೆನ್ನಾಗಿಲ್ಲ, ಇದಾಗೋಗಿದೆ ಅದು ಆ ರಸ್ತೆ.